ಶ್ರೀ ರಾಹುಲ್ ಗಾಂಧಿಯವರು, ಶ್ರೀ KC Venugopal, ಇವರಿಗೆ 4 ಜನರು ಕೂಡ ಪತ್ರ ಇವತ್ತು ನಾವು ಬರೀತಾ ಇದ್ವಿ. ಅವರ ಇಮೇಲ್ ಅಡ್ರೆಸ್ಗೂ ಕಳಿಸ್ತಾ ಇದ್ವಿ, AICC ಅಡ್ರೆಸ್ಗೂ ಇವತ್ತು ಪೋಸ್ಟ್ ಮಾಡ್ತೀವಿ ವಿತಿನ್ 1 ಅವರಲ್ಲಿ. ಅದಾದ ಮೇಲೆ ನಾಳೆ ಮಾರ್ನಿಂಗ್ ಫ್ಲೈಟಲ್ಲಿ ನಾನು ಡೆಲ್ಲಿಗೆ ಹೋಗ್ತಾ ಇದ್ದೀನಿ, 10:40 ಫ್ಲೈಟಿಗೆ. ಆನಂತರ ನನ್ನ ಹಿಂದೆ 2 ದಿನದ ಒಳಗಡೆ 10 ಜನ ಮಠಾಧೀಶರು, ನಮ್ಮ ಅತಿ ಹಿಂದುಳಿದ ವರ್ಗದ ಮಠಾಧೀಶರು ಕೂಡ ಡೆಲ್ಲಿಗೆ ತೆರಳಲಿದೆ. ಅಲ್ಲಿ ಯಾರ್ಯಾರ ಸಿಗುತ್ತೆ ಕಾಂಗ್ರೆಸ್ ಹೈಕಮಾಂಡಿನ ಇದೆ, ಅವರಿಗೆ ರಾಜ್ಯದ ಪರಿಸ್ಥಿತಿಯನ್ನೇ ಅರ್ಥ ಮಾಡಿಸ್ಕೊಳ್ತೇವೆ. ನೋಡಿ, ಈ ಥರ ಘಟನೆ ಇದೆ ಎಲ್ಲ ಹಳ್ಳಿಗಳಲ್ಲಿ, ಜಿಲ್ಲೆಗಳಲ್ಲಿ ಈ ಥರ ಎಲ್ಲರೂ ಕೂಡ ನಾವು ಹಳ್ಳಿಗಳಲ್ಲಿ ತಿರುಗಾಡೋರು, ಆದ್ದರಿಂದ ಆ ಬೇಡಿಕೆ ಇದೆ. ಒಂದು ವೇಳೆ ಮಾಡಲಿಲ್ಲ ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ದೊಡ್ಡ ಹೊಡೆತ ಬೀಳುತ್ತದೆ, ಕಾಂಗ್ರೆಸ್ ಸರ್ವನಾಶ ಹೋಗುತ್ತೆ ರಾಜ್ಯದಲ್ಲಿ ಅಂತಕ್ಕಂಥದ್ದು. ಇದು ನಾವು ತಿಳಿದುಕೊಂಡೇ ನಾವು ಮಾತಾಡ್ತಿದ್ವಿ. ನಾವು ಕಾಂಗ್ರೆಸ್ ಪಕ್ಷ ವಿರೋಧ ಪಕ್ಷವಾಗಿ ದೇಶದಲ್ಲಿ ಉಳಿಬೇಕು ಅಂದವರು ನಾವು. ಯಾಕಂದರೆ ಪ್ರಜಾಪ್ರಭುತ್ವದ 2 ಭಾಗ, ಆಡಳಿತ ಮತ್ತು ವಿರೋಧ ಪಕ್ಷ. ಆದರೆ ಈ ರೀತಿ ನಿರ್ಣಯ ತೆಗೆದುಕೊಂಡು ಮುಂದೆ ಹೋದರೆ ಕಷ್ಟ ಆಗ್ತದೆ. ಸನ್ಮಾನ್ಯ ಮಲ್ಲಿಕಾರ್ಜುನ ನಮ್ಮ ಜಿಲ್ಲೆಯವರೇ ಇದ್ದಾರೆ, ಅವರಲ್ಲಿಯೂ ಕೂಡ ನಾನು ಮನವಿ ಮಾಡುತ್ತೇನೆ, ಇದು ಕೂಡಲೇ ಅಂತ್ಯ ಆಡಬೇಕು, ಶಿವಕುಮಾರ್ ಅವರನ್ನೇ ಮುಖ್ಯಮಂತ್ರಿಯಾಗಿ ಕೂಡಲೇ ಘೋಷಣೆ ಮಾಡಬೇಕು. Thank you.